ನೇತ್ರಮ್ಮ, ನೇತ್ರಮ್ಮ, ನಿಮ್ಮಪ್ಪ ಎಲ್ಗೋತಮ್ಮ? ಯಾಕಮ್ಮ? ಎಲ್ಲ ಹೋದಂಗೆ ಹೋತು, ಅವಾಗ್ಲೇ ಹೋಯ್ತು. ಯಾಕಮ್ಮ? ಅಲ್ಲ ಕಣಮ್ಮ, ಇನ್ನೇನು ಮದ್ವೆಗಿದ್ವೆ ಎಲ್ಲ ಮುಗೀತಲ್ಲ, ನಿನ್ನ ಗಂಡನ ಮನೆಗಾದ್ರೂ ಕರ್ಕೊಂಡೋಗಿ ಬಿಟ್ಟು ಬರ್ಲಿ ಅಂತ ಹೇಳೋಣ ಅಂತಾನ. ಹ್ಮ್, ನೀನ್ ಹೇಳ್ಬೇಕೋ ಬೇಡವೋ? ಗಂಡನ ಮನೆಗ ಹೋಗಮ್ಮ ಅತ್ತ, ಹೆಂಗು ನಾನಿವಾಗ ಬಸ್ರಿ ಅಲ್ಲ, ಬಾಣ್ತನ ಆಗೋವರೆಗೂ ಇಲ್ಲೇ ಇರ್ತೀನಿ ಬಿಡತ್ತ. ಹ್ಮ್, ಯಾರು ಹೋಗ್ತಾರೆ ಅಲ್ಲಿ? ಒಳ್ಳೆನೆ ನಾ ಹೇಳ್ದಂಗೆ ಆಡ್ತವೆ ಅಲ್ಲಿ ಹೋಸನ್. ಹ್ಮ್, ಇನ್ನು ಮೂರು ತಿಂಗಳಿಗೇನೆ ತೋರ್ ಮನೆಗಿದ್ದೆ ಹೆಂಗಮ್ಮ? ಆ ಎಂಟು ತಿಂಗಳು ಒಂಬತ್ತು ತಿಂಗಳಿಗೆ ಬಿದ್ದಾಗ ಬರಬೇಕು. ಹ್ಮ್, ಅವಾಗಲೇ ನಿನಗೆ ಬೆಲೆ. ಇಲ್ಲೇ ಇದ್ರೆ ನಿನಗೆ ಬೆಲೆ ಕೊಡಲ್ಲ ನೋಡಿ ಯಾರನು. ಹ್ಮ್, ಅಯ್ಯೋ ಹೋಗಮ್ಮ, ಆ ಸೂಜಿ ಅಂತನೂ ನಾ ಹೇಳ್ದಂಗೆ ಆಡ್ತಾಳೆ, ನಮ್ಮ ಅತ್ತೆ ಅಂತನು ಹ್ಮ್ ಕಾವ್ ಕಾವ್ ಅಂತ ಬರ್ತಾಳೆ. ಅಯ್ಯೋ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಒಂದ್ ಎರಡು ದಿವಸ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರು. ಆ ಸೂಜಿನೊಬ್ಬಳನ್ನ ಯಾತಾನ ಗಂಡ್ ನೋಡ್ಬಿಟ್ಟು ಗಂಟ್ ಹಾಕಿ ಮನೆಯಿಂದ ಓಡ್ಸು. ಆವಾಗ ನೀನ್ ಹೇಳ್ದಂಗೆ ಕೇಳ್ತಾರೆ ನಿಮ್ಮ ಅತ್ತೆ, ನಿನ್ ಗಂಡ ಎಲ್ಲರೂ. ಹ್ಮ್, ಸ್ವಲ್ಪ ದಿನ ಹೊಂದ್ಕೊಂಡು ಹೋಗು ಅಷ್ಟೇನೆ. ಆಮೇಲೆ ನಿಂದೆ ಯಜಮಾನಿಕೆ ಆ ಮನೆಯಾಗಿ. ಆ ಸೂಜಿ ಒಬ್ಬಳನ್ನ ಯಾರ್ಗಾನ ಗಂಟಾಕಿ ಮನೆಯಿಂದ ಹೊರಕ್ ಹಾಕಿರೆ ಆಮೇಲೆ ನಿಂದೇನೆ. ಹಾ, ಆ ಉಪ್ಪಿನಕಾಯಿ ಎಲ್ಲನ ನಿನಗೆ ಸೇರುತ್ತೆ. ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಈಗ ಸದ್ಯಕ್ಕೆ ಹೋಗು, ನಿಮ್ಮ ಅಪ್ಪನ ಕರ್ಕೊಂಡು, ನಿಮ್ಮ ಅಪ್ಪ ಹೋಗಿ ಕರ್ಕೊಂಡೋಗಿ ಹೇಳಿ ಬಿಟ್ಟು ಬರುತ್ತೆ. ಆ ಉಪ್ಪಿನಕಾಯಿ ವ್ಯಾಪಾರದ್ದು ಆಮೇಲೆ ಆ ಶೆಡ್ಡು ಎಲ್ಲ ನನಗೆ ಬರುತ್ತೆ ಅಲ್ವೇನಮ್ಮ? ಆ ಸೂಜಿನೊಬ್ಬಳನ್ನ ಯಾರಿಗಾದ್ರೂ ನೋಡ್ಬಿಟ್ಟು ಮದ್ವೆ ಮಾಡಿ ಕಳಿಸ್ಬಿಟ್ರೆ ಆಮೇಲೆ ಯಾವ ಕಾಟನೂ ಇರಲ್ಲ. ಹ್ಮ್, ಉಪ್ಪಿನಕಾಯಿ ವ್ಯಾಪಾರ ನಾನೇ ನೋಡ್ಕೊಂಡ್ರೆ ಚೆನ್ನಾಗಿ ಲಾಭ ಬರುತ್ತೆ, ಚೆನ್ನಾಗಿ ವ್ಯಾಪಾರನೂ ಆಗುತ್ತೆ, ಒಳ್ಳೆ ಫೇಮಸ್ಸೂ ಆಗೈತೆ ಸುನೇತ್ರ ಉಪ್ಪಿನಕಾಯಿ ಅಂತಾನ. ಹ್ಮ್ ಹ್ಞೂ, ಒಂದ್ ಸ್ವಲ್ಪ ದಿನ ಆ ಸೂಜಿನ ಮದ್ವೆ ಮಾಡೋವರೆಗೂ ಅಷ್ಟೇನೆ, ಆಮೇಲೆ ನಿಂದೆ ಅಂತ ಹೇಳ್ತಾ ಇಲ್ವೇ? ಹಾ, ಅವ್ರು ಏನಂದ್ರೂ ತಿರ್ಗ್ಸ್ ಮಾತಾಡಕ್ ಹೋಗ್ಬೇಡ. ಈ ಎಲ್ಲ ಕೆಲ್ಸನೂ ನೀನೇ ಮುಂದೆ ನಿಂತ್ಕೊಂಡು ಮಾಡ್ಕೊಂಡು ಹೋಗು. ಹ್ಮ್ ಹ್ಞೂ ಸರಿ ಕಣಮ್ಮ, ನೀನು ಹೇಳ್ದಂಗೆ ಮಾಡ್ತೀನಿ. ಆದಷ್ಟು ಬೇಗ ಆ ಸೂಜಿಗೆ ಗಂಡು ನೋಡಿ ಮದ್ವೆ ಮಾಡೋ ವ್ಯವಸ್ಥೆ ಮಾಡ್ತೀನಿ ಹೋಗಿ. ಹ್ಮ್, ಅಷ್ಟು ಮಾಡು ನೋಡು. ಹ್ಞೂ, ಆಮೇಲೆ ನೀನು ಸುಖವಾಗಿರ್ಬೋದು ಆ ಮನೆಯಾಗೆ. ಉಪ್ಪಿನಕಾಯಿನ ವ್ಯಾಪಾರ ಆದಾಗ ಚೆನ್ನಾಗಿ ಎಲ್ಲ ದುಡ್ಡೆಲ್ಲ ಬ್ಯಾಂಕ್ನ ಕಿಕ್ಕೊಂಡು ನಿನ್ ಗಂಡನು ಟ್ಯಾಕ್ಟರ್ ದುಡಿತಾನೆ. ಆ ನಿಮ್ಮ ಅತ್ತೆ ಎಮ್ಮೆ ನೋಡ್ಕೊಂತಾಳೆ, ನಿಮ್ಮ ಮಾವನು ಒಂದಿಟ್ಟು ಏನನ್ನ ಮನೆ ಕೆಲಸ ಅದಿದು ಮಾಡ್ಕೊಂಡಿರ್ತಾನೆ. ಹಾ, ಆಮೇಲೆ ಒಳ್ಳೆ ದುಡ್ಡು ಮಾಡ್ಕೊಂಡು ನೀವು ಆ ಮನೆ ಕಿತ್ತಾಕಿ ಹೊಸ ಮನೆನ ತಕೋಬೋದು. ಹ್ಮ್, ಆಮೇಲೆ ಹೊಸ ಮನೆ ತಾಂತಿಯಲ್ಲ, ಅದನ್ನ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಬಿಡು. ಆಮೇಲೆ ಆ ನಿನ್ನ ಮನೆಯವ್ರು, ನಿಮ್ಮ ನಿನ್ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ ಎಲ್ಲರೂ ನೀನ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾರೆ. ಹಾ ಸರಿ ಕಣಮ್ಮ, ಹಂಗೆ ಮಾಡ್ತೀನಿ ಹೇಳು. ಅಪ್ಪ ಬರ್ಲಿ ಇರು, ಇವತ್ತೇನೆ ಹೋಗ ನಡಿಯಪ್ಪ ಅಂತ ಹೇಳಿ ಹೇಳ್ತೀನಿ. ಸರಿ ಆಯ್ತು, ಹೋದಾಗ ಒಂದ್ ಸ್ವಲ್ಪ ಜೋರಾಗಿ ಮಾತಾಡಕ್ ಹೋಗ್ಬೇಡ. ಹ್ಮ್, ಮೆತ್ತಗಿರು, ಏನೋ ಆಗಿದ್ದಾಗೋಯ್ತು ಬಿಡ್ರಿ, ಅದನ್ನೇ ಮನಸ್ನಾಗ ಇಕ್ಕಬೇಡ್ರಿ ಅಂತ ಹೇಳಿ ನೀನೇ ಒಂದ್ ಸ್ವಲ್ಪ ಕ್ಷಮೆ ಕೇಳೋ ಥರ ಮಾತಾಡು ಅಷ್ಟೇನೆ. ಅವಾಗ ಅವರೇ ಸುಮ್ಮನೆ ಆಗ್ತಾರೆ, ಏನು ಮಾತಾಡಕ್ ಹೋಗಲ್ಲ. ನಿಮ್ಮಪ್ಪ ಇರುತ್ತೆ ಎಲ್ಲ ಹೇಳುತ್ತೆ ನಿಮ್ಮಪ್ಪ ನಿನ್ ಗಂಡಗೆಲ್ಲನ. ಹಾ ಹ್ಞೂ ಸರಿ ಅಮ್ಮ, ಆಯ್ತು, ನೀನು ಹೇಳ್ದಂಗೆ ಮಾಡ್ತೀನಿ ಹೇಳು. ಸರಿ, ನಿಮ್ಮ ಅಪ್ಪ ಬಂದಾಗ ಹೇಳ್ತೀನಿ, ಹೇಳ್ ಕಳಿಸ್ತೀನಿ. ನಾನು ಹೇಳಿದ್ದೆಲ್ಲನ ನೆನಪಿನಾಗ ಇಟ್ಕೊಂಡು ಹಂಗೇನೆ ಇರಬೇಕು ನೀನು ಸ್ವಲ್ಪ ದಿನ. ಹ್ಞೂ, ಯಾವ್ದಕ್ಕೂ ಸಿಟ್ಟು ಮಾಡ್ಕೊಂಬಕ್ ಹೋಗ್ಬೇಡ. ಹ್ಞೂ ಆ ಸರಿ ಅಮ್ಮ, ಹಂಗೆ ಇರ್ತೀನಿ ಹೇಳು.
ಯಪ್ಪದ್ದು ಹೋಗು, ನಿಮ್ಮ ಅಪ್ಪಯ್ಯ ಅಲ್ಲೆಲ್ಲ ಇದ್ರೆ ಕರ್ಬರಕ್ ಹೋಗಿ, ಅಮ್ಮ ಕರಿತೈತೆ ಮಂತಕ್ ಬರ್ಬೇಕಂತೆ ಜಲ್ದು ಅಂತ ಹೇಳಿ ಕರ್ಕೊಬರಕ್ ಹೋಗಿ. ಅಯ್ಯೋ ಯಮ್ಮ, ಅಪ್ಪ ಯಾಲೇನೆ ಮಂತಕ್ ಬರ್ತಾೈತೆ. ಹಾ ಇರು, ಇವಾಗ ಬರುತ್ತೆ ಒಳಕ್ಕೆ. ಆಯ್ತಾ? ಹ್ಮ್ ಸರಿ ಆಯ್ತು ಬಿಡು. ಈಗ ಬಂದೇ ಬಿಡುತ್ತೆ ಅಪ್ಪಯ್ಯ. ಅಪ್ಪ, ಅಮ್ಮಯ್ಯ ಯಾಕ ನಿನ್ನ ಕರೀತಾ ಐತೆ, ಈಗಿನ ನಿನ್ನ ಕರ್ದ್ಬರಗಂತ ನನಗೆ ಹೇಳ್ತಿತ್ತು, ಅದಕ್ಕೆ ನಾನು ಅಪ್ಪಯ್ಯ ಹಿಂದೆ ಬರ್ತಾೈತೆ ಕಣಮ್ಮ ಅಂತಂದೆ. ಹಾ ಯಾಕ ಕೇಳ್ತೈತೆ ನೋಡ ಅಮ್ಮಯ್ಯ.
ಏನೇ ಕಾಳಿ, ಯಾಕೆ ಕರೆದಿದ್ದು? ಹಾಂ?
ಏನೂ ಇಲ್ಲ, ಅದೇ ನಮ್ಮ ನೇತ್ರಮ್ಮನ್ನ ಗಂಡನ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬರ್ತಿದ್ದೇನೋ ಅಂತಾನ. ಓ ಕರ್ಕೊಂಡೋಗಿ ಬಿಟ್ಟು ಬಾ ಅಂತ ಹೇಳೋಣ ಅಂತಾನ ಕರ್ದೆ ಅಷ್ಟೇನೆ. ಹಾ ಎಲ್ಲಿಗೆ ಹೋಗಿದ್ದೆ? ಹೊಲ್ತಾಗ ಏನ್ ಮಾಡ್ತಾ ಇದ್ದಾರೆ? ಕೂಲರ್ ಬಂದ್ಯಾರ ಯಾರನ?
ಇಲ್ಲ ಕಣೆ, ಇವತ್ತೇನು ಯಾರು ಕೂಲಿಯರ್ ಬಂದಿಲ್ಲಮ್ಮ. ನಾಳೆಗೆ ಬರ್ತಾರೆ ಅನ್ಸುತ್ತೆ. ಹಾಂ, ಅದೇ ಒಂದಿಷ್ಟು ಹತ್ತಿ ಗಿಡದ ಕಳೆ ಇತ್ತು, ನಾಳೆಗೆ ಕರಿ ಅಂತ ಏನು ತಿಪ್ಪೆಗೆ ಹೇಳಿದ್ದೀನಿ. ಹಾಂ, ಇವತ್ತೇನು ಕೆಲಸ ಇಲ್ಲ.
ಹೌದಾ, ಸರಿ ಹಂಗಾದ್ರೆ ನೇತ್ರಮ್ಮನ್ನ ಕರ್ಕೊಂಡೋಗಿ ಗಂಡನ ಮನೆಗೆ ಸೇರ್ಸ್ ಬಾ. ಹಾ ಅವ್ರ ಅವ್ರ ಅತ್ತೆ, ಅವ್ರ ಮಾವ, ನಾದ್ನಿ, ಗಂಡ ಎಲ್ಲರನ್ನು ಕುಂಡಿಸ್ಕೊಂಡು ಜಗಳ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಏನೋ ಸಂಸಾರ ಅಂದ್ಮೇಲೆ ಮಾತು ಒಂದ್ ಮಾತು ಬರ್ತವೆ, ಒಂದ್ ಮಾತು ಹೋಗ್ತವೆ, ಎಲ್ಲನ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬಿಟ್ಟು ಬರೋಗ್ ಹೋಗಿ. ಹಾ
ಯಾವಾಗ?
ಆವಾಗ ಅಂದ್ರೆ ಇವತ್ತೇ ಕರ್ಕೊಂಡೋಗು. ಹಾ ಬಂದಾಲೇನೆ ಎಷ್ಟೊಂದ್ ದಿನ ಆತು. ಏನೋ ಕಮ್ಲಿ ಮದ್ವೆ ಇತ್ತಲ್ಲ, ಮದ್ವೆ ಆದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಲ್ಲ, ಅದಕ್ಕೆ ಸುಮ್ಮನಿದ್ದೆ ಇಷ್ಟು ದಿನ ಮದ್ವೆ ಆಗ್ಲಿ ಅಂತಾನ. ಇನ್ನೇನ್ ಎಲ್ಲ ಮದ್ವೆನ ಆಗಿದ್ದಾಯ್ತು. ಹಾ ಮಗಳನ್ನು ಗಂಡನ ಮನೆಗೆ ಕಳ್ಸಿದ್ದು ಆಯ್ತು, ಅದಕ್ಕೆ ಈ ಮಗಳನ್ನ ಕರ್ಕೊಂಡೋಗಿ ಗಂಡನ ಮನೆಗೆ ಹೇಳಿ ಬಿಟ್ಟು ಬಾ ಅಂತಾನ. ಹಾ
ಹೌದಾ, ಸರಿ ಆಯಿತು ಬಿಡು, ಇವತ್ತೇ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಅಡುಗೆ ಎಲ್ಲ ಆಗೈತಾ? ಉಂಡು ಕರ್ಕೊಂಡು ಹೋಗ್ತೀನಿ ಹೇಳು. ಈಗ ಹತ್ತು ಗಂಟೆಗೆ ಬರುತ್ತಲ್ಲ ಬಸ್ಸು, ಆ ಬಸ್ಸಿಗೆ ಕರ್ಕೊಂಡು ಹೋಗ್ತೀನಿ. ಹ್ಞೂ ನೇತ್ರಮ್ಮ, ಉಂಡು ಹೊಲ್ಟಿರೋ ಹಂಗೆ ನಿನ್ನ ಬ್ಯಾಗಿಗೆಲ್ಲ ತಕೊಂಡು.
ಹ್ಞೂ ಸರಿಯಪ್ಪ ಆಯ್ತು, ಹೋಗಣ ಹೇಳು. ಅಮ್ಮ ನೀನು ಬಾರಮ್ಮ ಅಪ್ಪನ ಜೊತೆಗೆ, ನೀನು ಬಂದ್ರೆ ಚೆನ್ನಾಗಿರುತ್ತೆ. ಓ ನಾನ್ ಬೇಡ ಕಣಮ್ಮ ನೇತ್ರಮ್ಮ, ಹ್ಞೂ ನಿಮ್ಮ ಅಪ್ಪನ್ನೇ ಕರ್ಕೊಂಡೋಗು. ಯಾಕಂದ್ರೆ ನನಗಾದ್ರೆ ಜಲ್ದು ಸಿಟ್ಟು ಬರುತ್ತೆ, ನಾನು ಮಾತು ನೋಗುನು ಅವರು ಮರ್ಯಾದೆ ಕೊಡಲ್ಲ. ನಿಮ್ಮ ಅತ್ತೆ ಆಗ್ಲಿ ನಿನ್ನ ಗಂಡ ಆಗ್ಲಿ, ನಿಮ್ಮ ಅಪ್ಪಗಾದ್ರೆ ಒಂದಿಟ್ಟು ಬೆಲೆ ಗೌರವ. ಹ್ಞೂ ಯಾಕಂದ್ರೆ ನಿಮ್ಮ ಅಪ್ಪ ಟ್ಯಾಕ್ಟ್ರಿ ಗಿಟ್ರಿ ಕೊಡ್ಸೈತೆ, ಆ ಅವ್ರ ಸಾಲ ತೀರ್ಸಕ್ಕೂ ದುಡ್ಡು ಕೊಟ್ಟೈತೆ, ಅದಕ್ಕೆ ನಿಮ್ಮ ಅಪ್ಪಗಾದ್ರೆ ಒಂದಿಷ್ಟು ಬೆಲೆ ಜಾಸ್ತಿ ಅಲ್ಲಿ, ಅದಕ್ಕೆ ನಿಮ್ಮ ಅಪ್ಪನ ಮಾತಾ ಕೇಳ್ತಾರೆ ನಿನ್ನ ಗಂಡ ನಿಮ್ಮ ಅತ್ತೆ. ನಿಮ್ಮ ಅಪ್ಪಯ್ಯ ಒಂದೇ ಬರುತ್ತೆ, ಕರ್ಕೊಂಡೋಗಿ ಬಿಟ್ಟು ಬರುತ್ತೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಹ್ಞೂ ನಿಮ್ಮ ಅಪ್ಪ ಬಿಟ್ಟು ಬಂದ್ಮೇಲೆ ಇನ್ನೊಂದು ವಾರ ಬಿಟ್ಟು ನಾನು ಯಾತನ ಹಣ್ಣು ಪಣ್ಣು ಎಲ್ಲ ತಕೊಂಬಂದು ನೋಡ್ಕೊಂಬರ್ತೀನಿ ನಿನ್ನ. ಹಂಗ ಧೈರ್ಯವಾಗಿ ಹೋಗು, ಏನಾಗಲ್ಲ. ಹಾ ನೀನು ಹೆಂಗ್ ಎಷ್ಟು ಧೈರ್ಯವಂತೆ ನೀನು, ಅವ್ರಿಗೆ ಹೆದರಿಕೆ ಬೇಕಿ ನಿಮ್ಮ ಅತ್ತಿಗೂ ನಿನ್ನ ಗಂಡಗೂ.
ಹ್ಞೂ ಕಣಮ್ಮ ನೇತ್ರಮ್ಮ, ನಾನು ಒಬ್ಬನೇ ಬರ್ತೀನಿ, ನಿಮ್ಮಮ್ಮ ಏನು ಬೇಡ. ಹಾಂ, ಸುಮ್ಮನೆ ಯಾಕೆ ಇಲ್ಲದ ಜಗಳ ಆಗುತ್ತಲ್ಲಿ, ಒಬ್ರಿಗೊಬ್ರು ಸ್ಯಾನೆ ಜನ ಆದರೆ ಸಾಕು, ನಾನೇ ಬರ್ತೀನಿ, ಹೊಲ್ಟಿರು ನೀನು.
ಯಪ್ಪ ಅಕ್ಕನ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಪ್ಪ?
ಹ್ಞೂ ಕಣಮ್ಮ ಪೊದ್ದು, ಹ್ಞೂ ನಿಮ್ಮ ಅಕ್ಕ ಬಂದು ಆಲೇನೆ ಒಂದು ಹದಿನೈದು ದಿವ್ಸದ ಮ್ಯಾಲಾತು, ಅದಕ್ಕೆ ಕರ್ಕೊಂಡೋಗಿ ಗಂಡನ ಮನೆಗೆ ಬಿಟ್ಟು ಬರ್ತೀನಿ. ಹಾಂ.
ಲೇ ಸಿದ್ಧ ಸಿದ್ಧ, ನೇತ್ರ ಮುನ್ನ ಗಂಡನ ಮನೆಗೆ ಅದು ಕರ್ಕೊಂಡು ಹೋಗಿ ಬಿಟ್ಟು ಬಾರು. ಇನ್ನ ಎಷ್ಟು ದಿನ ಅಂತ ಹೇಳ್ತವ್ರ ಮನೆಗೆ ಇಕ್ಕೆಂತೀರ? ಹಾ ಹಾ ಇಲ್ಲಿದ್ದೆ ಮರ್ಯಾದಿರಲ್ಲ ನಮಗೆ, ಎಲ್ಲ ಆಡ್ಕೊಂತಾರೆ, ಯಾಕೆ ಇಲ್ಲಿ ಬಂದು ಕುಕ್ಕೊಂಡೇಳೆ ನಿನ್ ಮೊಮ್ಮಗಳು ಅಂತ ಕೇಳ್ತಾರೆ ಜನ. ಹಾ ಸಾವ್ಕಾರ ಸಿದ್ದಪ್ಪಾಗಿ ಮಗಳನ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಡವನೇ ಅಂತ ನಮ್ಮ ಬೈಕೆ ಮೇಲೆ ಎಲ್ಲನ. ಹಾ
ಹ್ಞೂ ಸರಿ ಅಮ್ಮ, ಕರ್ಕೊಂಡು ಹೋಗ್ತೀನಿ. ಹಾಂ ಕೇಳಿಸ್ತೆ.
ಅಯ್ಯಯ್ಯಯ್ಯ ಕೇಳಿಸುತ್ತೆ, ಹಂಗೆ ಯಾಕೆ ಬಡ್ಕೊಂತೀಯ, ಒಳ್ಳೆ ಕತ್ತೆರ್ಸ್ಕೊಂಡಂಗ ಆಗುತ್ತಲ್ಲ. ಹೋಗ್ತೀನಿ ಅಂತಾನೆ, ನಿಧಾನಕ್ಕೆ ಹೇಳು.
ನಿಧಾನಕ್ಕೆ ಮಾತಾಡಿದರೆ ನಿನಗೆ ಕೇಳಿಸಲ್ಲ. ನಾವೇನೋ ಹೇಳಿದರೆ ನೀನು ಅದು ಮಾತಾಡ್ತೀಯ, ಜೋರಾಗಿ ಮಾತಾಡಿದರೆ ಕತ್ತೇರಿಸ್ಕೊಂಡಂಗೆ ಆಗುತ್ತೆ ಅಂತನ ನನ್ನೇ ಬೈತೀಯ. ಹಾಂ, ಸುಮ್ಮನೆ ಹೋಗು, ಒಳಗೆ ಹೋಗು, ನನಗೆ ಗೊತ್ತೈತೆ, ಕರ್ಕೊಂಡು ಹೋಗ್ತೀನಿ ಇವತ್ತು.
ಅಯ್ಯ ನಾನೇನು ನಿಮ್ಮ ಅಮ್ಮಯ್ಯಾಗಿ ಹೇಳಿನಪ್ಪ, ದೊಡ್ಡರಂತನ ಇದ್ಮೇಲೆ ಹೇಳ್ದಂಗಿರ್ತಾರೆ ಬುದ್ಧಿವಾದನ. ಹಾ, ನೀನ್ ನನ್ನೇ ಬೈತಿಯಲ್ಲೋ ಸಿದ್ಧ. ನಿನ್ ಮಗಳನ್ಗೆ ಮೊದ್ಲು ಬ- ಬುದ್ಧಿ ಹೇಳಿ ಗಂಡನ ಮನೆಗೆ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗು ಅಂತನ ಹೇಳ್ಬಾ. ಹಾ, ಅದಿಟ್ಟು ತಗ್ಗಿ ಬಗ್ಗಿ ನಡಿಬೇಕು ಹೆಣ್ಮಕ್ಳಾದ್ಮೇಲೆ, ಅಹಂಕಾರ ಒಳ್ಳೇದಲ್ಲ.
ಆಯ್ತಾಯ್ತು, ನನಗೆ ಗೊತ್ತೈತೆ, ಎಲ್ಲ ಹೇಳ್ತೀನಿ, ನೀನು ಹೋಗು ಸುಮ್ಮನೆ. ಕಿವಿ ಕೇಳಿಸಲ್ಲ ಏನೂ ಇಲ್ಲ, ಸುಮ್ಮನೆ ಮಾತಾಡಕ್ಕೆ ಬತ್ತೀಯ.
ಆ, ನನಗೆ ಕಿವೆ ಕೇಳಿಸಲ್ಲ ಅಂತೇನೋ, ಕಪಾಳಕ್ ಬಿಡ್ತೀನಿ ನೋಡು. ಓಹೋ, ಅಲ್ಲ ಅಮ್ಮ ಎಂಬುದು ಒಂದಿಟ್ಟು ಮರ್ಯಾದಿಲ್ಲ ನನ್ಗೇನೆ ಕಿವುಡಿ ಅಂತಾನೆ. ಬಿಟ್ರಿ ನೋಡಿ ಇವಾಗ. ಮುಚ್ಕೆ ಬಾಯಿ ಸಾಕು, ತೆಗಿಬೇಡ. ಹಾ, ನೋಣ ಸೊಳ್ಳೆ ಎಲ್ಲ ಹೋಗ್ತಾ ಒಳಕ್ಕೆ.
ಅಯ್ಯೋ, ನಿಮ್ಮ ಅಜ್ಜಿದೊಂದು ತಲೆನೋವಮ್ಮ ನೇತ್ರಮ್ಮ ನಮ್ಗಂತೂ. ಹ್ಞೂ.
ಯೋ ಕಿವಿಡಜ್ಜಿದ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ. ಅವಜ್ಜಿ ಯಾವಾಗ್ಲೂ ಹಿಂಗೇನೆ. ಏ, ನೀನು ಜಲ್ದ್ ಬಾ, ಎಲ್ಗಾನ ಹೋದನು. ಗುಲಾಬಿ ಅಡಿಗೆ ಮಾಡ್ತಾ ಇದ್ದಾಳೆ, ಈಗ ಉಂಡು ಹೊರ್ಟ್ಬಿಡ್ತಾಳೆ ನೇತ್ರಮ್ಮ, ಕರ್ಕೊಂಡು ಹೋಗ್ಬೇಕು. ನೀನ್ ಆಮೇಲೆ ಎತ್ಲಾಗನ ಹೋದನು ಅಲ್ಲೇ ಕುಕ್ಕೊಂಡ್ಬಿಡ್ತೀಯ, ಬರಲ್ಲ ಮನೆಗೆ ಜಲ್ದು. ಹಾ.
ಸರಿ ಸರಿ ಆಯಿತು, ಬತ್ತೀನಿ ಹೇಳು. ಹಿಂಗೆ ಹೊಲ್ದಕ್ಕೆ ಹೋಗಿ ತಿಪ್ಪಿಗೆ ನೀರಿಕ್ಕು ಅಂತ ಹೇಳಿ ಬಂದುಬಿಡ್ತೀನಿ. ಹಂಗೆ ಎಲ್ಲ ಉಂಡು ಹೊಲ್ಟಿರಮ್ಮ, ನಾನು ಒಂದಿಟ್ಟು ಉಂಡು ಹೋಗೋಣ ಹತ್ತು ಗಂಟೆ ಬಸ್ಸಿಗೆ.
ಗುಲಾಬಿ ಗುಲಾಬಿ ಬಾರೆ ಇಲ್ಲಿ. ಅಮ್ಮೋರೆ ಕರೆದ್ರ? ಏನಮ್ಮೋರೆ? ಏನು ಇಲ್ಲ, ನಮ್ಮ ನೇತ್ರಮ್ಮ ಇವತ್ತು ಗಂಡನ ಮನೆಗೆ ಹೋಗ್ತಾಳೆ, ಅವರಪ್ಪ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ಜಲ್ ಜಲ್ದು ಅಡಿಗೆ ಮಾಡು, ಉಂಡು ಜಲ್ದು ಹೋಗ್ಬೇಕು, ಹತ್ತು ಗಂಟೆ ಬಸ್ಸಿಗೆ ಹೋಗ್ಬಿಡ್ತಾರೆ. ಹಾ ಸರಿ ಅಮ್ಮೋರೆ ಆಯ್ತು. ತಾ ಸಾರು ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಹಚ್ಕೊಂತಾ ಇದ್ದೀನಿ. ಮೂಲಂಗಿ ಹುಳಿ ಮಾಡ್ತೀನಿ, ಮೂಲಂಗಿ ಹುಳಿ ಮಾಡಿ ಆಮೇಲೆ ಮುದ್ದೆ ಆ, ಅನ್ನ ಮಾಡ್ಬಿಡ್ತೀನಿ, ಊಟ ಮಾಡಿವ್ರಂತೆ. ಹಾ ಸರಿ ಸರಿ ಆಯ್ತು, ಜಲ್ ಜಲ್ ಮಾಡು. ಸರಿ ಅಮ್ಮೋರೆ ಆಯ್ತು, ಮಾಡ್ತೀನಿ ಹೇಳ್ರಿ. ಅವಳೆಲ್ಲಿ ಹೋದ್ಲೆ ಮಲ್ಲಿ? ಅಲ್ಲಿ ಇಲ್ಲೇ ಎಲ್ಲೋ ಹೊರಗಡೆಗೆ ಹೋಗ್ತೀನಿ ಅಂತ ಹೋದ್ಲು ಚಿಕ್ಕಮ್ಮರೆ. ಹ್ಮ್ ಬತ್ತಾಳೆ ಇರ್ರಿ. ಹಾ ಸುಮ್ಮನೆ ಹೊರಗಡೆಗೆ ಹೋಗ್ತೀನಿ ಅಂತ ಹೋಗೋದು, ಅವ್ರ ಅಮ್ಮ ಅಂತ ಹೋಗಿ ಅಲ್ಟೆ ಹೊಡ್ಕೊಂಡು ಕುಕ್ಕಮದು ಅವಳದು. ಹ್ಮ್ ಹೋಗು, ಜಲ್ದಿ ಅಡಿಗೆ ಮಾಡಕ್ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.